ಅಲ್ಲಿರೋ ಜನ ನಾಲ್ಕು ಕಿಲೋಮೀಟರ್ ಏರಿಯಾದಲ್ಲಿರೋ ಜನ ದಿನನಿತ್ಯ ಗೋಳು ಮೊಬೈಲ್ ಸಿಕ್ಕಲ್ಲ ಮೊಬೈಲ್ ಟವರ್ ಸಿಕ್ಕಲ್ಲ ಟವರ್ ಸಿಕ್ಕಲ್ಲ ಅಂತ ಹೇಳ್ತಾರೆ ಅದು ಸಿದ್ದರಾಮಯ್ಯ ಟವರ್ ಹಾಕಿದ್ದಾರೆ ಸ್ಟೈಲ್ ಒಳಗಿರೋ ಭಯೋತ್ಪಾದಕರಿಗೆ ಮಾತ್ರ ಪಾಕಿಸ್ತಾನಕ್ಕೆ ಅಫ್ಘಾನಿಸ್ತಾನಕ್ಕೆ ಹೋಗುವಂತ ಮೊಬೈಲ್ ಕಾಸ್ ಏನಿದೆ ಅದು ಮಾತ್ರ ಹೋಗ್ತಿರೋದು ಹೋಗಲ್ಲ ಹಾಟ್ ಲೈನ್ सिद्राम ಬ್ರದರ್ಸ್ ಲೈನ್ ಪರಮೇಶ್ವರ್ ಲೈನ್ ಗೊತ್ತಿಲ್ಲ ನೋಡ್ತೀನಿ ಮಾಹಿತಿ ತಗೊಂತೀನಿ ವರದಿ ತಗೊಂತೀನಿ ಮೀಟಿಂಗ್ ಮಾಡ್ತೀನಿ ಎರಡು ವರ್ಷದಿಂದ ಕತ್ತೆ ಕಾಯ್ತಾ ನೋಡಿ ಎರಡು ವರ್ಷದಿಂದ ನಿನ್ನ ಇನ್ಸರ್ಜೆನ್ಸಿ ಏನಾಗಿತ್ತು ಸಂತೋಷನ್ಸಿ ಪೊಲೀಸರನ್ನ ಪೊಲೀಸ್ ಸ್ಟೇಷನ್ ಕಾಂಗ್ರೆಸ್ ಆಫೀಸ್ ಮಾಡ್ಕೊಂಡಿದ್ದೀರಾ ಒಂದೊಂದು ಪೊಲೀಸ್ ಸ್ಟೇಷನ್ ಅಲ್ಲ ದುಡ್ಡು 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 ಲೂಟಿ ಹೊಡಿತಾ ಇದ್ದೀರಾ ಪೊಲೀಸರೆಲ್ಲ ಟ್ರಾನ್ಸ್ಫರ್ ವರ್ಕ್ ಕೊಟ್ಟಿದ್ದಾರೆ